ಶಿವಗುರುವೆಂದು ಬಲ್ಲಾತನೆ ಗುರು, ಶಿವಜಂಗಮವೆಂದು ಬಲ್ಲಾತನೆ ಗುರು, ಶಿವಲಿಂಗವೆಂದು ಬಲ್ಲಾತನೆ ಗುರು, ಶಿವ ಪ್ರಸಾದವೆಂದು ಬಲ್ಲಾತನೆ ಗುರು, ಶಿವ ಆಚಾರವೆಂದು ಬಲ್ಲಾತನೆ ಗುರು, ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರ್ವಿದ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆಯೂ ಗುರು, ನಿಮಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣಾಗುವುದು ಗುಹೇಶ್ವರ. ಆತ್ಮೀಯ ಶರಣ ಬಂಧುಗಳೇ, ಬೀದೆಯ ಪ್ರಮುಖ ಪೂಜ್ಯರ ಪಾದಕ್ಕೆ ಪಡಮಟ್ಟು ಇವತ್ತು ಬೀದರ್ ಜಿಲ್ಲೆಯ ಎಲ್ಲ ಬಸವಪರ ಸಂಘಟನೆಯ ಮುಖಾಂತರ ಪರಮಪೂಜ್ಯ ಮದ್ಗಣ ಚಕ್ರವರ್ತಿ ಲಿಂಗಾಯತ ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರಿಗೆ ಈ ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇವತ್ತು ಕರ್ನಾಟಕದಲ್ಲಿ ಬಸವಾದಿ ಶರಣರ ತತ್ವದ ಮೇಲೆ ದಾಳಿ ನಡೆಯುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಪರಮ ಪೂಜ್ಯರು ಮೇ ತಿಂಗಳಲ್ಲಿ ಧಾರವಾಡದಲ್ಲಿ ಗಂಗಾ ಮಾತಾಜಿಯವರು ಮತ್ತು ಗದಗಿನ ಪೂಜ್ಯರು ಮತ್ತು ಭಾಲ್ಕಿಯ ಪಟ್ಟದೇವರು ಮತ್ತು ಲಿಂಗಾಯತ ಜಾಗತಿಕ ಲಿಂಗಾಯತ ಮುಖಂಡರಲ್ಲಿ ಸೇರಿಕೊಂಡು ಒಂದು ಸಭೆಯನ್ನು ನಡೆಯುತ್ತದೆ ಧಾರವಾಡದಲ್ಲಿ. ಆ ಒಂದು ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ನಲ್ಲಿ ಕರ್ನಾಟಕ ಸರ್ಕಾರ ಬಸವಣ್ಣವರ ಸಾಂಸ್ಕೃತಿಕ ನಾಯಕನ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಒಂದು ದೊಡ್ಡ ಪ್ರಮಾಣದ ಅಭಿಯಾನವನ್ನು ಮಾಡಬೇಕಂತೇಳಿ ಒಂದು ಸಭೆಯ ನಡೆಯಿತು. ಆ ಸಭೆಗೆ ಕರ್ನಾಟಕದ ಸಾವಿರಾರು ಬಸವಪರ ಸಂಘಟನೆಯವದಕ್ಕೆ ಎಲ್ಲರೂ ಬಹಳ ಹರ್ಷವನ್ನು ವ್ಯಕ್ತಪಡಿಸಿದರು. ಆ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ನಲ್ಲಿ ಆ ಒಂದು ಅಭಿಯಾನ ಪ್ರಾರಂಭ ಮಾಡಬೇಕಂತೇಳಿ ಅಂದಿನ ಸಭೆಯಲ್ಲಿ ನಿರ್ಣಯಿಸಿದರು ಪೂಜ್ಯರೆಲ್ಲರೂ. ಅದಕ್ಕೆ ಈಗ ಸೆಪ್ಟೆಂಬರ್ ಬಹಳ ದೂರ ಏನಿಲ್ಲ, ಸಮೀಪ ಬಂದಿದೆ. ಆ ತಯಾರಿ ಇನ್ನೂ ಯಾಕೋ ಕಾಣಿಸ್ತಾ ಇಲ್ಲ ಅಂತಕ್ಕಂಥ ಒಂದು ಇದರಿಂದ ನಾವು ಒಂದು ಕಳಕಳಿಯಿಂದ ಪೂಜ್ಯರನ್ನು ಮತ್ತೊಮ್ಮೆ ಈ ಮನವಿ ಪತ್ರ ಮುಖಾಂತರ ಕೊಡುವುದರ ಮುಖಾಂತರ ಅವರನ್ನು ಜಾಗತಿಕ ಲಿಂಗಾಯತ ಎಲ್ಲ ಸಂಘಟನೆಯವರ ಪರವಾಗಿ ನಾವು ಈ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಕೂಡ ಇವತ್ತು ಕಲ್ಯಾಣ ನಾಡಿನಲ್ಲಿ ಬಸವಣ್ಣವರ ಒಂದು ಬಸವಾದಿ ಶರಣರ ತತ್ವ ಮೇಲೆ ದಾಳಿ ಇಡುವಂಥ ಅನೇಕ ಒಳ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ. ಮುಂಬರುವ ದಿನಗಳಿಗೆ ಕೂಡ ಇವತ್ತು ಈ ಒಂದು ಕಾರ್ಡ್ ಸುಂದರ ಪ್ರಿಂಟ್ ಆಗಿದೆ. ಇದರಲ್ಲಿ ಭಾಲ್ಕಿಯ ಪಟ್ಟಾಧ್ಯಕ್ಷರ ಹೆಸರು ಕೂಡ ಇದೆ. ನಾಡಿನ ಎಲ್ಲ ಮಠಾಧೀಶರ ಮತ್ತು ಬಸವಪರ ಸಂಘಟನೆ ಹೆಸರು ಕೂಡ ಇದರಲ್ಲಿವೆ. ಈ ಒಂದು ಹರಿನಾಮದ ಹೆಸರಿನಲ್ಲಿ ಇವತ್ತು ಮತ್ತ ಅನೇಕ ಲಿಂಗಾಯತ ಮುಖಂಡರ ಫೋಟೋಗಳನ್ನು ಹಾಕಿ ಇವತ್ತು ಎಲ್ಲರನ್ನ ಗೊಂದಲ ಎಬ್ಬಿಸುವಂಥ ಒಂದು ವಾತಾವರಣ ಇದು ನಡೀತಾ ಇದೆ ಬೀದರ್ ಜಿಲ್ಲೆಯಲ್ಲಿ. ನಾವು ಜಾಗೃತ ಆಗದೇ ಇದ್ದರೆ ಭಾಳ ಮುಂಬರುವ ದಿನಗಳಲ್ಲಿ ಒಂದು ಇದು ನಮ್ಮ ಬಸವ ತತ್ವ ಮೇಲೆ ದೊಡ್ಡ ಪ್ರಮಾಣದ ದಾಳಿ ನಡೆಯುವಂಥ ಎಲ್ಲ ಸೂಚನೆಗಳು ನಡೀತಾ ಇದೆ ಇಡೀ ಕರ್ನಾಟಕದಲ್ಲಿ. ನಾವೆಲ್ಲರೂ ಇವತ್ತ ಬಸವಪರ ಸಂಘಟನೆಯ ಎಲ್ಲರೂ ಒಗ್ಗಟ್ಟಾಗಿ ನಾವು ಈ ಒಂದು ಇದಕ್ಕೆ ಪ್ರತಿಯಾಗಿ ನಾವು ತಡೆಗೋಡೆ ಕಟ್ಟದೇ ಇದ್ದರೆ ಇವತ್ತು ಬಹಳ ಮುಂಬರುವ ದಿನಗಳಲ್ಲಿ ನಾವು ಬಹಳ ಸಂಘಟನೆ ಎದುರಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾವುಗಳು ಮೇದಲ್ಲಿ ಕೈಗೊಂಡಂತಹ ಒಂದು ಕಾರ್ಯಕ್ರಮವನ್ನು ಇವತ್ತು ತಮ್ಮೆಲ್ಲರಿಗೂ ಹಾಂ ರೀ, ಫೆಬ್ರವರಿಯಲ್ಲಿ ಏನು ಸಭೆ ನಡೀತು, ಈಗೇನು ಮುಂದೆ ಸೆಪ್ಟೆಂಬರ್ನಲ್ಲಿ ಏನು ಕಾರ್ಯಕ್ರಮ ಮಾಡಬೇಕಂತ ನಿರ್ಧಾರ ಆಗಿತ್ತು.
ಫೆಬ್ರವರಿ. ಫೆಬ್ರವರಿ.
ಅದಕ್ಕೆ ಇವತ್ತೆಲ್ಲ ನಾಡಿನ ಕರ್ನಾಟಕದ ಎಲ್ಲ ಜಿಲ್ಲೆಯಲ್ಲೂ ಕೂಡ ಇವತ್ತು ಎಲ್ಲರೂ ಅದಕ್ಕೆ ಒಟ್ಟಾರೆ ಕೂಡಿ ಕೆಲಸ ಮಾಡತಕ್ಕಂಥ ಅಭಿಪ್ರಾಯ ಎಲ್ಲರದು ನಡೀತಾ ಇದೆ. ಅದಕ್ಕೆ ತಾವು ತಕ್ಷಣವೇ ಈ ಒಂದು ಕಾರ್ಯದಲ್ಲಿ ಪರಮ ಪೂಜ್ಯರು ಮತ್ತೆ ಇದಕ್ಕೆ ಒಂದು ಚಾಲನೆಯನ್ನು ಕೊಡಬೇಕು. ಇದಕ್ಕೂ ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ಒಂದು ಅಭಿಯಾನಕ್ಕೆ ಅನೇಕ ಜನ ಕೈ ಜೋಡಿಸೋರಿದ್ದಾರೆ. ಅದಕ್ಕೆ ಪ್ರತಿ ಜಿಲ್ಲೆಯಲ್ಲಿ ಎಲ್ಲ ಸಂಘಟನೆ ಒಳಗೊಂಡು ಒಂದು ಕ್ರಿಯಾ ಸಮಿತಿಯನ್ನು ಮಾಡಲಿಕ್ಕೆ ತಾವೆಲ್ಲ ಮಾರ್ಗದರ್ಶನ ಮಾಡಬೇಕು. ತಮ್ಮ ಜೊತೆಯಲ್ಲಿ ಎಲ್ಲರೂ ಇದ್ದೇವೆ. ಇವತ್ತು ಇಡೀ ಕರ್ನಾಟಕದ ಎಲ್ಲ ಜನ ಇವತ್ತು ಪರಪರ ಸಂಘಟನೆಗಳು ಎಲ್ಲರೂ ಇವತ್ತು ಚಿಂತನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಒಂದು ಬೀದರ್ ಜಿಲ್ಲೆಯ ಎಲ್ಲ ಬಸವಪರ ಸಂಘಟನೆ ಪರವಾಗಿ ಲಿಂಗಾಯತ ಮಠದ ಒಕ್ಕೂಟದ ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರಿಗೆ ಇವತ್ತು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಪ್ರಥಮವಾಗಿ ಈ ಒಂದು ಸಂದರ್ಭದಲ್ಲಿ ರಮೇಶ್ ಮಠಪತಿಯವರು ಪರಮ ಪೂಜ್ಯರಿಗೆ ಮಾಲಾರ್ಪಣೆ ಮಾಡಿ ಗೌರವಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಪರಮ ಪೂಜ್ಯ ಗುರುಬಸವ ಪಟ್ಟದೇವರುಗಳು ಶಂಭುಲಿಂಗ ಕಾಮಣ್ಣವರು ಮಾಲಾರ್ಪಣೆ ಮಾಡಬೇಕು ಕೇಳ್ಕೊತಾ ಇದ್ದಾರೆ.
ಹೆಸರು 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 ಅಷ್ಟೇ ಇದೆ ಅಂತ.
ಈಗ ಈ ಒಂದು ಈ ಮನವಿ ಪತ್ರದಲ್ಲಿರ್ತಕ್ಕಂಥ ಕೆಲವು ವಿಚಾರಗಳನ್ನು ರಮೇಶ್ ಮಠಪತಿಯವರು ಹೇಳಬೇಕಂತ ಹೇಳಿ ಕೇಳ್ಕೊತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನು ಎನ್ನ ಹೃತ್ಕಮಲದಲ್ಲಿ ನೆನೆದು ಪೂಜ್ಯ ದೇವರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಇಲ್ಲಿ ಬಂದಂಥ ಸರ್ವರಿಗೂ ಕೂಡ ಹೃತ್ಪೂರ್ವಕವಾದಂಥ ಶರಣು ಶರಣಾರ್ಥಿಗಳು. ಮೊದಲನೇದಾಗಿ ಲಿಂಗಾಯತ್ ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರು ನಮ್ಮ ಜಿಲ್ಲೆಯವರು ಇರ್ತಕ್ಕಂಥದ್ದು ನಮಗೆ ಭಾಳ ಹೆಮ್ಮೆ ಮತ್ತು ಸಂತೋಷದ ಸಂಗತಿ. ಅದಕ್ಕಾಗಿ ಪೂಜ್ಯರಿಗೆ ನಾನು ಮೊದಲು ನಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಮತ್ತು ಅವರ ನೇತೃತ್ವದಲ್ಲಿ ಫೆಬ್ರವರಿಯಲ್ಲಿ ಏನು ಮೀಟಿಂಗ್ ಮಾಡಿದರು, ಆ ಮೀಟಿಂಗ್ನಲ್ಲಿ ಒಂದು ಒಳ್ಳೆಯ ನಿರ್ಧಾರ ಆಯಿತು. ಆ ನಿರ್ಧಾರ ಏನು ಅಂದರೆ, ಎಲ್ಲ ಬಸವಪರ ಸಂಘಟನೆಗಳ ಸಹಯೋಗದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ರಾಜ್ಯದಾದ್ಯಂತ ನಡೆಸಬೇಕು ಅಂತೇಳಿ ಅವತ್ತಿನ ನಿರ್ಣಯ ಆಯಿತು. ಅದು ನಮ್ಮ ಬಸವ ಭಕ್ತರಿಗೆಲ್ಲ ಬಹಳ ಖುಷಿ ತಂದಂಥ ದಿನ.
ಈಗ ಈ ವಿಷಯವನ್ನು ಕುರಿತು ಇದು ಸೆಪ್ಟೆಂಬರ್ನಲ್ಲಿ ನಡೆಸಬೇಕು ಅಂತೇಳಿ ತೀರ್ಮಾನ ಆಗಿತ್ತು ಅಂತಕ್ಕಂಥ ವಿಷಯವನ್ನು ಇದು ನಮ್ಮ ಕನ್ನಡಿಗರ ಮನೆ ಮನೆಗೂ ಈ ಒಂದು ಸಂಸ್ಕೃತಿ ಅಭಿಯಾನ ಒಂದು ಶಕ್ತಿಯನ್ನು ತಂದು ಕೊಡಬೇಕು, ಎಲ್ಲರಿಗೂ ತಲುಪಬೇಕು ಅಂತಕ್ಕಂಥದ್ದು ಈ ಸಮಾಜದ ಹಿರಿಯರಿಗೆ ಅನಿಸಿದ ಕಾರಣ ಅವರು ಮೇ ತಿಂಗಳಲ್ಲಿ ಅದೇ ಪತ್ರಿಕೆಯಲ್ಲಿ ಹರಿದಾಡ್ತಾ ಇದೆ. ಅಪ್ಪವ್ರ ಗಮನಕ್ಕೆ ಬಂದದೋ ಇಲ್ಲೋ ಗೊತ್ತಿಲ್ಲ ನನಗೆ. ಬಸವ ಮೀಡಿಯಾದಲ್ಲಿ ಈ ವಿಷಯ ಬಹಳಷ್ಟು ಹರಿದಾಡ್ತಾ ಇದೆ. ಶರಣರಾದ ಗೋರು ಚನ್ನಬಸಪ್ಪ ಅವರು, ಎನ್.ಜಿ. ಮಹಾದೇವಪ್ಪ ಅವರು, ಟಿ.ಆರ್. ಚಂದ್ರಶೇಖರ್ ಅವರು, ವೀರಣ್ಣ ರಾಜೂರವರು, ಮೀನಾಕ್ಷಿ ಬಾಳೆಯವರು, ಅಶೋಕ್ ಬರ್ಗುಂಡಿಯವರು, ಈ ಎಲ್ಲ ಬಸವಪರ ಚಿಂತಕರು, ಸಮಾಜ ಬಗ್ಗೆ ಕಳಕಳಿ ಇದ್ದವರು, ಈ ಒಂದು ಅಭಿಯಾನ ಯಶಸ್ವಿ ಆಗಬೇಕು ಅಂತಕ್ಕಂಥ ಕಳಕಳಿಯಿಂದ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಬೇಕಾದ್ರೆ ಒಂದು ದೊಡ್ಡ ಪ್ರಮಾಣದಲ್ಲಿ ಪೂರ್ವ ಸಿದ್ಧತೆ ಆಗಲಿ, ರಾಜ್ಯದ ಜನರಿಗೆಲ್ಲ ಈ ಒಂದು ಸಂದರ್ಭದಲ್ಲಿ ಬಡಿದೆಬ್ಬಿಸಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ವಿಷಯದ ಬಗ್ಗೆ ಚರ್ಚೆ ಚಿಂತನೆಗಳು ನಡೀತಾ ಇದ್ದು, ಈ ಚಿಂತನೆಗಳು ಬರೇ ಪತ್ರಿಕೆಯಲ್ಲಿ ಬಂದರೆ ಸಾಲದು, ಇದರ ನೇತಾರರಾಗಿರ್ತಕ್ಕಂಥ, ಇದರ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಪೂಜ್ಯ ಅಪ್ಪಗಳ ಗಮನಕ್ಕೆ ಬರಲಿ, ಅವರು ಇದಕ್ಕೆ ಸರಿಯಾದ ಒಂದು ಕ್ರಮವನ್ನು ತೆಗೆದುಕೊಂಡು ಸರಿಯಾದ ದಿಶೆಯಲ್ಲಿ ಈ ಅಭಿಯಾನವನ್ನು ಯಶಸ್ವಿ ಮಾಡುವತ್ತ ಹೆಜ್ಜೆ ಇರಿಸಲಿ ಅಂತಕ್ಕಂಥ ಕಳಕಳಿಯಿಂದ ಈ ಒಂದು ಚಿಂತನೆ ಚರ್ಚೆ ನಡೆದಿದೆ ಮತ್ತು ಬೇರೆ ಯಾವುದೂ ಅನ್ಯಥಾ ಭಾವಿಸ್ತಕ್ಕಂಥ ಪ್ರಸಂಗ ಇಲ್ಲಿ ಇಲ್ಲ. ಈ ಒಂದು ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಕ್ಕಂಥ ವಿಷಯಗಳನ್ನು ಕೂಡ ಅಪ್ಪವ್ರಿಗೆ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಅದು ಬೀದರ್ ಜಿಲ್ಲೆಯಲ್ಲಿ ಅವರು ಹೋಗಿ ಸಬ್ಮಿಟ್ ಮಾಡಲಿಕ್ಕೆ ನಮ್ಮೆಲ್ಲರಿಗೆ ಅವರು ಜವಾಬ್ದಾರಿ ವಹಿಸಿರೋದ್ರಿಂದ ನಾವು ಪೂಜ್ಯರ ಸನ್ನಿಧಿಗೆ ಇಲ್ಲಿ ನಾವು ಬಂದಿದ್ದೇವೆ. ಮತ್ತು ಈ ಒಂದು ಅಭಿಯಾನ ಯಶಸ್ವಿ ಆಗಬೇಕಾದ್ರೆ ನಮ್ಮ ಸಮಾಜದ ಬಸವ ತತ್ವಕ್ಕೆ ಸಂಬಂಧಪಟ್ಟಂತೆ ಅತ್ಯಂತ ಹಿರಿಯ ಚೇತನ ಮತ್ತು ಇದ್ರ ಬಗ್ಗೆ ಸಾಕಷ್ಟು ವಿಷಯಗಳ ಬಗ್ಗೆ ನಮ್ಮ ಸಮಾಜದಲ್ಲಿ ಒಂದು ಇತಿಹಾಸ ದಾಖಲೆ ನಿರ್ಮಿಸ್ತಕ್ಕಂತಹ ಒಂದು ಕೆಲಸಗಳನ್ನು ಮಾಡಿರ್ತಕ್ಕಂಥ ಗೋರು ಚನ್ನಬಸಪ್ಪನವರು ಈ ಒಂದು ಅಭಿಯಾನ ಯಶಸ್ವಿ ಆಗಬೇಕಾದ್ರೆ ನಾವು ಏನು ಮಾಡಬೇಕು ಅಂತೇಳಿ ಒಂದು 7 ಸಲಹೆಗಳು ಪತ್ರಿಕೆಗಳಲ್ಲಿ ಅವರು ಕೊಟ್ಟಿದ್ದಾರೆ. ಅವು ಪೂಜ್ಯರ ಗಮನಕ್ಕೆ ಸಲ್ಲಿಸ್ತಾ ಇದ್ದೀವಿ, ಮತ್ತೇನಿಲ್ಲ. ಆ 7 ಸಲಹೆಗಳು ಏನು ಅಂತಕ್ಕಂಥದ್ದನ್ನು ನಾನು ಎಲ್ಲರಿಗೂ ಗೊತ್ತಾಗಲಿ ಅಂತ ಓದಿ ಹೇಳ್ತಾ ಇದ್ದೀನಿ. ಪ್ರಸ್ತುತ ಅತ್ಯಂತ ಅವಸರದ ಅಗತ್ಯವಿರುವ ಬಸವ ಪ್ರಜ್ಞಾ ಜಾಗೃತಿ ಮತ್ತು ಲಿಂಗಾಯತ ಸಮುದಾಯದ ಸದೃಢ ಸಂಘಟನೆಗೆ ಸಂಬಂಧಿಸಿದಂತೆ ಲಿಂಗಾಯತ ಮಠಾಧೀಶರ ಒಕ್ಕೂಟ ಮತ್ತು ಬಸವಪರ ಸಂಘಟನೆಗಳು ಇದೇ 2025ರ ಸೆಪ್ಟೆಂಬರ್ ತಿಂಗಳಿಂದ ರಾಜ್ಯಾದ್ಯಂತ ಜಾಗೃತಿ ಅಭಿಯಾನವೊಂದನ್ನು ನಡೆಸಲು ನಿರ್ಧರಿಸುವುದು ಅತ್ಯಂತ ಸ್ವಾಗತಾರ್ಹ ಸಂಗತಿ. ಈ ಅಭಿಯಾನ ರಾಜಕೀಯ ಮತ್ತಿತರ ಪ್ರದರ್ಶನೋದ್ದೇಶದ ಅಭಿಯಾನವಾಗದೆ ಕರ್ನಾಟಕ ಸರ್ಕಾರ ಘೋಷಿಸಿದ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಘೋಷಣೆಯ ಒಂದು ರಚನಾತ್ಮಕ ಅನುಷ್ಠಾನ ಕ್ರಮವೆಂಬಂತೆ ನಡೆಯಬೇಕೆಂಬ ಆಶಯದಿಂದ ನೀಡಿರುವ ಕೆಳಗೆ ಕಂಡ ಸಲಹೆಗಳನ್ನು ಸಂಘಟಕರು ಪರಿಗಣಿಸಬಹುದು.
ಒಂದು ಸಲಹೆ ಅದ ಅವ್ರದ್ದು. ಒಂದನೇದು, ಯೋಜಿತ ಅಭಿಯಾನದ ವ್ಯಾಪ್ತಿ ಮತ್ತು ಪ್ರಮಾಣ ದೃಷ್ಟಿಯಿಂದ ಇದಕ್ಕೆ ಕನಿಷ್ಠ 5-6 ತಿಂಗಳ ಪೂರ್ವ ಸಿದ್ಧತೆ ಅಗತ್ಯವಾಗಿರುತ್ತದೆ. ಇದು ಪ್ರಧಾನವಾಗಿ ಇಂದಿನ ವೀರಶೈವರೂ ಸೇರಿದಂತೆ ಲಿಂಗಾಯತೇತರ ಸಮುದಾಯಗಳು ಮತ್ತು ಆಳುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗಂಭೀರ ಗಮನ ಸೆಳೆಯುವಂತೆ ನಡೆಯಬೇಕಾಗಿದೆ. ಬರೀ ಕಾರ್ಯಕ್ರಮ ಆಗ್ಬೋದು, ಈ ದಿಶೆಯಲ್ಲಿ ಈ ಕೆಲಸ ನಡೀಲಿ ಅಂತಕ್ಕಂಥದ್ದು ಅವರ ಕಳಕಳಿ. ಅಂದ್ರೆ ವೀರಶೈವರು ಸೇರಿದಂತೆ, ಅಂದ್ರೆ ಎಲ್ಲ ಬೇರೆ ಸಮುದಾಯದವರಾಗಲಿ, ಅದರಂತೆ ವೀರಶೈವರಾಗಲಿ ಅಥವಾ ರಾಜ್ಯ ಸರ್ಕಾರ ಆಗಲಿ, ಕರ್ನಾಟಕ ಸರ್ಕಾರ ಆಗಲಿ, ಲಿಂಗಾಯತ ಕಡೆ ಗಮನ ಸೆಳೆಯೋದು, ಅವ್ರಿಗೆ ಸತ್ಯವನ್ನು ಮನಗಾಣಿಸಿಕೊಡ್ತಕ್ಕಂಥದ್ದು. ಆ ದಿಶೆಯಲ್ಲಿ ವೀರಶೈವ ಪರ ಲಿಂಗಾಯತ ಚಳುವಳಿಗೆ ಬದ್ಧರಾದ ನಾಡಿನ ಪ್ರಮುಖ ಮಠಾಧೀಶರು, ವಿಚಾರವಾದಿಗಳು, ಪ್ರಗತಿಪರ ಯುವಜನರು, ಮಹಿಳೆಯರು ಮತ್ತು ಸಮಾಜ ಮುಂದಾಳುಗಳು ಇರುವ ಮತ್ತು ಅಭಿಯಾನಕ್ಕೆ ಕಾಲ ಕಾಲಕ್ಕೆ ಮಾರ್ಗದರ್ಶನ ಮಾಡುವ ರಾಜ್ಯ ಮಟ್ಟದ ಪ್ರಾತಿನಿಧಿಕ ಸಮಿತಿಯೊಂದನ್ನು ರಚಿಸುವುದು. ಯಶಸ್ವಿ ಮಾಡಬೇಕಾದ್ರೆ ಉನ್ನತಾಧಿಕಾರ ಮೂರನೇದು ಉನ್ನತ ಇಲ್ಲ ಅಂದ್ರೆ ನೀವು ಸಕ್ಸಸ್ ಮಾಡ್ಬೇಕಾದ್ರೆ ಎಲ್ಲರಿಗೂ ತೊಗೊಂಡು ಮಾಡ್ಬೇಕಾಯ್ತಲ್ಲ, ಎಲ್ಲರಿಗೂ, ಎಲ್ಲ ಸಮಾಜದವರಿಗೆ, ಎಲ್ಲ ಬಸವಪರ ಸಂಘಟನೆಗಳಿಗೆ ತೊಗೊಂಡು ಮಾಡಿದ್ರೆ ಚಂದ ಇರ್ತದಂತ ಅವ್ರ ಸಲಹೆ. ಮೂರನೇದು, ಉನ್ನತಾಧಿಕಾರದ ಈ ಅಭಿಯಾನ ಸಮಿತಿಯು ಅಭಿಯಾನದ ಸ್ಪಷ್ಟ ರೂಪುರೇಷೆಗಳನ್ನು ನಿರ್ಧರಿಸಿ ಪ್ರತಿ ಜಿಲ್ಲೆಗೂ ಪರಿಣಿತರ ಒಂದೊಂದು ನಿಯೋಗ ಸಮಿತಿ ರಚಿಸುವುದು, ಅಂದ್ರೆ ಅಲ್ಲಲ್ಲಿ ಪ್ರಚಾರ ಆಗಲಿ ಅಂತಕ್ಕಂಥ ಉದ್ದೇಶದಿಂದ. ನಾಲ್ಕನೇದು, ಅಭಿಯಾನದ ಕಾರ್ಯತಂಡಗಳಾಗಿ ಕಾರ್ಯನಿರ್ವಹಿಸುವ ಈ ನಿಯೋಗ ಸಮಿತಿಗಳಿಗಾಗಿ ಲಿಂಗಾಯತ ಚಳುವಳಿಯ ಹಿನ್ನೆಲೆ ಮತ್ತು ಅಭಿಯಾನದ ಆಶಯಗಳನ್ನು ತಿಳಿಸುವ ಒಂದು ವಿಸ್ತೃತ ಮತ್ತು ಅಧಿಕೃತ ಟಿಪ್ಪಣಿಯನ್ನು ಸಿದ್ಧಪಡಿಸಿ ಒದಗಿಸುವುದನ್ನು ತಿಳಿಸೋದು. ಅದು ಕೊಟ್ಟರೆ ಅದರಂಗೆ ಅವರು ಹೇಳ್ತಾರೆ ಅಂತಕ್ಕಂಥ ಉದ್ದೇಶ. ಐದನೇದು, ಅಭಿಯಾನ ನಿಯೋಗದ ಸದಸ್ಯರು ಕ್ಷೇತ್ರ ಪ್ರವಾಸದಲ್ಲಿ ನಡೆಸುವ ಸಭೆಗಳು ಮತ್ತು ವಿಚಾರ ವಿನಿಮಯ ಸಂದರ್ಭಗಳಲ್ಲಿ ಏನು ಮಾತನಾಡಬೇಕೆಂಬುದನ್ನು ಅವರಿಗೆ ಒದಗಿಸುವ ಟಿಪ್ಪಣಿ ಸಾಹಿತ್ಯ ಒಳಗೊಂಡಿರಬೇಕು. ಅವ್ರೇನು ಹೇಳ್ಬೇಕೆಂಬುದು ಹೇಳ್ಕೊಡ್ಬೇಕು ಅವ್ರಿಗೆ. ಆರನೇದು, ಅಭಿಯಾನದ ನಿಯೋಗ ತಂಡಗಳಿಗೆ ಕನಿಷ್ಠ ಒಂದು ದಿನದ ತರಬೇತಿಗೆ ವ್ಯವಸ್ಥೆ ಮಾಡುವುದು. ಈ ತರಬೇತಿ ತಂಡದ ಸದಸ್ಯರನ್ನು ಕ್ಷೇತ್ರ ಕಾರ್ಯಕ್ಕೆ ಸಜ್ಜುಗೊಳಿಸುವಂತಿರಬೇಕು. ಒಂದು ತರಬೇತಿಯನ್ನು ಕೊಟ್ಟು ಅವ್ರಿಗೆ ಕಳಿಸ್ಬೇಕು ಫೀಲ್ಡಿಗೆ ಅಂತ. ಏಳನೇದು, ಅಭಿಯಾನ ಸಂದರ್ಭದಲ್ಲಿ ಲಿಂಗಾಯತ ತತ್ವ ಸಿದ್ಧಾಂತಗಳ ಮತ್ತು ಲಿಂಗಾಯತ ಸಮುದಾಯದ ಮುಂದಿರುವ ಸಮಸ್ಯೆ, ಸವಾಲುಗಳು ಹಾಗೂ ಮುಂದಿನ ಹೆಜ್ಜೆಗಳ ಸ್ಪಷ್ಟ ತಿಳುವಳಿಕೆ ಇದ್ದವರು ಮಾತ್ರ ಮಾತನಾಡಬೇಕು ಅಂತಕ್ಕಂಥ ಸಲಹೆಗಳನ್ನು ಅವರು ಕೊಟ್ಟಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಅಪ್ಪೋರ ಕಾಲದಲ್ಲಿ ಅಪ್ಪೋರ ನೇತೃತ್ವದಲ್ಲಿ ಇದು ಇಡೀ ಕರ್ನಾಟಕಕ್ಕೆ ಬಸವ ಭಕ್ತರಿಗೆ ಬಡಿದೆಬ್ಬಿಸ್ತಕ್ಕಂಥ ಕಾರ್ಯ ಆಗಲಿ ಅಂತಕ್ಕಂಥ ಕಳಕಳಿ ಇದರಲ್ಲಿದೆ. ಇದು ಬರೇ ಪತ್ರಿಕೆಗಳಲ್ಲಿ ಚರ್ಚೆ ಮಾಡಿದ್ರೆ ಉಪಯೋಗ ಇಲ್ಲ. ಅಪ್ಪೋರ ಗಮನಕ್ಕೆ ತರಬೇಕು, ಅಲ್ಲಿ ಏನೇನು ಬಂದವ ಅಂತಕ್ಕಂಥದ್ದು ಅವ್ರ ಗಮನಕ್ಕೆ. ನಾವಿಲ್ಲಿ ಬಂದಂಥ ಎಲ್ಲರೂ ಬಸವ ಭಕ್ತರು, ಬೇರೆ ಬೇರೆ ಸಂಘಟನೆಯವರು, ಶರಣ ಸಾಹಿತ್ಯ ಪರಿಷತ್ನವರು ಎಲ್ಲರೂ ಸೇರಿ ತಮಗೆ ಆ ಮನವಿಯನ್ನು ಸಬ್ಮಿಟ್ ಮಾಡ್ತಾ ಇದ್ದೇವೆ, ತಮ್ಮ ಸನ್ನಿಧಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಅದು ಬರ್ರಿ. ಓಂ.
ಆಯ್ತು, ನೀವು ಅಪ್ಪರ ಕೈದಾಗ ಅಪ್ಪ ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದು ಫೋಕಸ್ ಹಾಕ್ರಿ ಸರ್. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ.
ಬಸವ ಪ್ರಜ್ಞೆ ಸಂಸ್ಕೃತಿ ಅಭಿಯಾನಕ್ಕೆ, ಬಸವ ಸಂಸ್ಕೃತಿ ಪ್ರಜ್ಞೆ ಅಭಿಯಾನಕ್ಕೆ.
ಇಲ್ಲಿ ಪೂಜ್ಯರು ತಮ್ಮ ಎರಡು ಅಭಿಪ್ರಾಯ ವ್ಯಕ್ತಪಡಿಸಬೇಕಂತ ಹೇಳಿ ನಾವು ವಿನಂತಿ ಮಾಡ್ತೀವಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ರೈತ ಸರ್ವರಿಗೂ ಶರಣ ಶರಣ. ಮತ್ತು ನಾವೆಲ್ಲ ಕಳಕಳಿಯಿಂದ ಬಂದಿದ್ದು ಸಂತೋಷ ಆಗ್ಯದ, ಖುಷಿ ಆಗ್ಯದ, ಆನಂದ ಆಗ್ಯದ. ಯಾರಿಗೆ ಕಳ್ಕೊಂಡಿಲ್ಲ ಅವರೇ ಬರ್ತಾರೆ. ಓಂಪ್ರಕಾಶ್ ರೊಟ್ಟೆಯವರಂತೂ ಹಮೇಶಾ ನಮ್ಮಲ್ಲಿ ಬರ್ತಾನೆ ಇರ್ತಾರೆ. ಅದಕ್ಕೆ ಅವ್ರ ಜೊತೆ ನೀವೆಲ್ಲ ಬಂದಿದ್ದು ಆಶ್ಚರ್ಯನೂ ಆಗ್ಯದ, ಆನಂದನೂ ಆಗ್ಯದ. ಅದಕ್ಕೆ ಇದು ಸಂಸ್ಕೃತಿ ಅಭಿಯಾನ ಇದು ಕ್ಯಾನ್ಸಲ್ ಆಗೇ ಇಲ್ಲ, ರದ್ದಾಗೇ ಇಲ್ಲ. ನಾವು ಭಾಳ ದಿವಸ ಮೊದಲೇ ಬಂದು ಮೀಟಿಂಗ್ ತಗೊಂಡು ಅಲ್ಲೆಲ್ಲ ಹೇಳಿದ್ರೆ ಅದು ನಡು ಗ್ಯಾಪ್ ಆಗ್ತದೆ ಅಂತ ತಿಳ್ಕೊಂಡು ಒಂದು 2 ತಿಂಗಳು ಹೋಗಲಿ ಅಂತ ತಿಳ್ಕೊಂಡು ನಾವೆಲ್ಲ ಶಾಂತ ಕುಂತಿದ್ವಿ ಅಷ್ಟೇ. ಈಗ ಮೊನ್ನೆ ಇದು ಮೀಡಿಯಾದಾಗ ಬಂದು, ನಾನು ಮೀಡಿಯಾ ನೋಡಲ್ಲ, ನೀವು ಫೋನ್ ಹಚ್ಚಿದ್ರು, ಹಿಂಗೆಲ್ಲ ಬಂದಿದ್ರು, ಪ್ರಿಂಟ್ ಬಂದರು, ನಾನು ನೋಡಿದೆ. ಆದ್ರೆ ಅದನ್ನು ಯಾವತ್ತಿಗೂ ರದ್ದು ಮಾಡಿಲ್ಲ. ನಾನೇ ಸ್ಟೇಟ್ಮೆಂಟ್ ಕೊಡ್ಬೇಕಂತ ಪ್ಲ್ಯಾನ್ ಮಾಡ್ಲತ್ತೀವಿ. ಗದಗದವ್ರು ಅಂದರು, ಮಾಡ್ಲತ್ತೀವಿ ಅಂದ್ರೆ ಮತ್ತೆ ಸ್ಟೇಟ್ಮೆಂಟ್ ಕೊಡ್ತೀರಿ ಅಂತ ಗದಗಿನ ನಾವು ಮಾಡಲ್ಲ ಹೋದ್ರೆ ಎಲ್ಲ ಸ್ಟೇಟ್ಮೆಂಟ್ ಕೊಡೋದು, ನಾವು ರದ್ದೇ ಮಾಡಿಲ್ಲ, ಅದಕ್ಕೆ ಯಾಕೆ ಈಗ ಕೊಡೋದು ಚಲೋ ಅಂತ ಅನಿಸ್ತದೆ ಅಂದೆ. ಏನೋ ಅವಶ್ಯಕತೆ ಇಲ್ಲ, ನೋಡ್ರಿ ಆಲೋಚನೆ ಮಾಡಿರಿ ಅಂತ. ಹೀಗಾಗಿ ಮತ್ತೊಂದು 4 ದಿನ ಮುಂದೆ ಹೋಯ್ತು. ಅದಕ್ಕೆ ಅದು ಮೀಡಿಯಾದಾಗ ಬಂದ ತಕ್ಷಣವೇ ನಾವು ಸ್ಟೇಟ್ಮೆಂಟ್ ಕೊಡೋದಿತ್ತು. ಅದು ಯಾವತ್ತಿಗೂ ರದ್ದಾಗಿಲ್ಲ, ಎಲ್ಲ ಸಿದ್ಧತೆ ನಡೆದದ.
ಆಯಾ ಜಿಲ್ಲೆಯ ಎಲ್ಲ ಮಠಾಧೀಶರಿಗೆ ನಿನ್ನೆ ನಾವೊಂದು ಲೆಟರು ಡ್ರಾಫ್ಟ್ ಮಾಡೀವಿ. ಅದರದ್ದು ಪ್ರತಿ ಜಾಮದಾರ್ ಸರ್ಗೂ ಕಳಿಸ್ಕೊಟ್ಟಿವಿ. ಮತ್ತು ಎಲ್ಲ ಮಠಾಧೀಶರು ನಿಮ್ಮ ಜಾಗತಿಕ ಲಿಂಗಾಯತ್ ಮಹಾಸಭಾ ಕಾರ್ಯಕರ್ತರು ನಿಮ್ಮ ಸನ್ನಿಧಾನದಲ್ಲಿ ಮೀಟಿಂಗ್ ಮಾಡ್ತಾರೆ, ನೀವು ಅವರಿಗೆಲ್ಲ ಸಹಕಾರ ಕೊಡ್ರಿ, ನಿಮ್ಮ ನೇತೃತ್ವದಲ್ಲೇ ಆ ಕಾರ್ಯಕ್ರಮ ಆಗ್ತದೆ ಅಂತ ತಿಳ್ಕೊಂಡು ಆ ಮಠಾಧೀಶರು ಒಕ್ಕೂಟದ ಸದಸ್ಯರು ಇರ್ತಾರೆ, ಅವರಿಗೆಲ್ಲ ಪತ್ರ ಪೋಸ್ಟು ಒಂದು ಅರ್ಧ ಇವತ್ತು ಆಗ್ಯಾವ, ಇನ್ನು ನಾಳೆ ಒಂದು ಅರ್ಧ ಮಾಡೋದದ. ಅದಕ್ಕೆ ಇದು ಎಲ್ಲ ಸಿದ್ಧತೆ ನಡೆದದ. ಅದರಲ್ಲಿ ಪಂಡಿತಾರಾಧ್ಯ ಸ್ವಾಮಿಗಳು ಒಂದು ಇದರಲ್ಲೇ ನಡೆಸಬೇಕು ಅಂತ ಅವತ್ತು ನಿರ್ಣಯ ಆಗಿತ್ತು. ಅವ್ರು ಫಾರಿನ್ಗೆ ಹೋಗ್ಯಾರ. ಈಗ ಅವ್ರು ಫಾರಿನ್ಗೆ ಹೋದ್ಮೇಲೆ ಮತ್ತು ಅವರು ಅವ್ರ ಗೈರು ಹಾಜರ್ದಾಗ ನಾವೆಲ್ಲ ಇದು ಮಾಡೋದಿಲ್ಲ. ಮತ್ತು ಇನ್ನೂ ಸಾಕಷ್ಟು ಸಮಯ ಅದ. ಮತ್ತು ಭಾಳ ದಿವಸ ಮುಂಚೆನೇ ಹೋಗಿ ಹೇಳಿ ಬಂದ್ರೂ ಜನರಿಗೆ ಮರುವಾಗ್ತದೆ, ನೆನಪು ಹೋಗ್ತದೆ. ಆ ದೃಷ್ಟಿಯಿಂದ ಒಂದು 2 ತಿಂಗಳು ಹೋಗಲಿ, ಜೂನ್ ಬಂದ ತಕ್ಷಣ ಇದೆಲ್ಲ ಮತ್ತೆ ಆ್ಯಕ್ಟಿವ್. ಅವರು ಜೂನ್ದಿಂದ ಬಹುತೇಕ ಬಂದಿರಬೇಕು, ಈ ತಿಂಗಳದಾಗ ಬರ್ತಾರೆ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಬಂದ ತಕ್ಷಣ ಈ ಕಾರ್ಯಕ್ರಮ ಅಭಿಯಾನ ಪ್ರಾರಂಭ ಮಾಡಬೇಕು ಅಂತ ನಿರ್ಧಾರ ಆಗ್ಯದ. ಅಭಿಯಾನ ಅಂತೂ ಯಾವತ್ತಿಗೂ ಅದು ಇದು ಆಗಿಲ್ಲ. ಅದರ ಯಾರ್ದವರೇ ಕಲ್ಪನೆ ಮಾಡಿಕೊಂಡು ಇದು ಆಗ್ಯದ, ಮೀಡಿಯಾದಾಗೆಲ್ಲ ಬಂದಿದೆ. ಮತ್ತು ಅವರೆಲ್ಲ ಬರೆದವರೆಲ್ಲ ನಮ್ಮವರೇ ಅದಾರೆ, ಅವ್ರೇನು ಬೇರೆ ಅಲ್ಲ, ಹೊರಗಿನವರಲ್ಲ. ಆ ದೃಷ್ಟಿಯಿಂದ
ಅವ್ರೇನಂದ್ರೆ ರದ್ದಾಗ್ಯದ ಅಂತ ಬರ್ದಿಲ್ಲ. ಇದು ಅಭಿಯಾನ ಯಶಸ್ವಿ ಆಗ್ಬೇಕಾದ್ರೆ ಬಹಳ ವ್ಯಾಪಕ ಸಿದ್ಧತೆ ಆಗಲಿ, ಹಳ್ಳಿ ಹಳ್ಳಿಗೂ ತಲುಪಲಿ ಎಂಬುದು. ಅದು ರದ್ದಾಗ್ಯದ ಅಂತ ಅವರು ಬರ್ದಿಲ್ಲ.
ಅದೇ ಅದಕ್ಕೆ ಹೌದು,
ವ್ಯಾಪಕ ಸಿದ್ಧತೆ ಐತಂದ್ರೆ ಜರ ಎಲ್ಲ ಹಳ್ಳಿ ಲೆವೆಲ್ದಿಂದ ಬಡ್ದೆಬ್ಬಿಸ್ಬೇಕು ಜನರಿಗೆ ಅಂತ.
ಈಗೆಲ್ಲ ಸ್ವತಃ ಗುರುಗಳೇ ಆ ಗದಗ ಜಿಲ್ಲೆದಾಗ ಗದಗದವರು ಎಲ್ಲ ಜಿಲ್ಲೆಗೆ ಹೋಗಿ ಆ ಭಾಗದಾಗ ಒಂದು 5-6 ಜಿಲ್ಲೆದಾಗ ಅವ್ರ ನೇತೃತ್ವ ವಹಿಸ್ಕೊಂಡ್ರು. ಬೀದರ್ ಕಲಬುರಗಿ ಜಿಲ್ಲೆದಾಗ ನಾವು ಜವಾಬ್ದಾರಿ ತೊಗೊಂಡಿದ್ವಿ. ಆಮೇಲೆ ಆ ಕಡೆ ಅಥಣಿ, ಆ ಕಡೆ ಬೆಳಗಾವಿ ಜಿಲ್ಲೆದಾಗ ನಾಗನೂರು ಸ್ವಾಮಿಗಳು ತೊಗೊಂಡಾರ. ಆ ಕಡೆ ಬೆಂಗಳೂರು ಕಡೆ ಅಲ್ಲಿ ಒಂದು ಇಬ್ಬರು ಮೂವರು ಸ್ವಾಮಿಗಳು ಆ ಜಿಲ್ಲೆದಾಗೆಲ್ಲ ಹೋಗಿ ಮೀಟಿಂಗ್ ಮಾಡೋದು ಅವ್ರ ಜವಾಬ್ದಾರಿ ತೊಗೊಂಡಾರ. ಈಗಾಗಲೇ ಎಲ್ಲ 2 ಸಲ 3 ಸಲ ಮೀಟಿಂಗ್ ಆಗಿದ್ವು. ಈಗ ಅವ್ರು ಫಾರಿನ್ ಹೋದ ಸಲುವಾಗಿ ನಾವು ಇನ್ನೂ ಭಾಳ ದಿವಸ ಅದ, ಒಂದು ಸ್ವಲ್ಪ ಸೈಲೆಂಟ್ ಇರೋಣ, ಮತ್ತೆ ಶುರು ಮಾಡೋಣ ಅಂತ ಈಗೆಲ್ಲ ಆಲೋಚನೆ ಮಾಡಿ ಇದು ಆಗ್ಯದ ಅಷ್ಟೇ. ಅದು ವ್ಯಾಪಕ ಸಿದ್ಧತೆ ಆಯ್ತದ. ಮತ್ತೆಲ್ಲ ಸ್ವಾಮಿಗಳೇ ಇರೋದ್ರಿಂದ ಅದಕ್ಕೆ ರೆಸ್ಪಾನ್ಸ್ನು ಎಲ್ಲ ಕಡೆ ಚಲೋ ಅದ. ಮತ್ತು ಸ್ವಲ್ಪ ಯೋಜನಾಬದ್ಧವಾಗಿ ಮಾಡೋದನ್ನು ಭಾಳ ಮಹತ್ವ ಇರ್ತದೆ. ಅದು ಗುರುಚರಣ್ ಸರ್ ಮಾರ್ಗದರ್ಶನ, ಹೆಂಗೆ ಮೀಟಿಂಗ್ ಮಾಡೋದು ಹೆಂಗಿಲ್ಲ ಕಾಲ ಕಾಲಕ್ಕೆ. ಯಾಕಂದ್ರೆ ಸ್ವಾಮಿಗಳ ಬಳಿ ಕೆಲವ್ರ ಬಳಿ ಯೋಜನೆಗಳು ಇರ್ತಾವೆ, ಕೆಲವ್ರ ಬಳಿ ಇರಲ್ಲ. ನಮಗಿದ್ದಿದ್ದು ಕಳ್ಕಳಿ ಮತ್ತೊಬ್ಬ ಸ್ವಾಮಿಗಳಿಗೆ ಇರಲ್ಲ. ಹಿಂಗೆ ಅವೆಲ್ಲ ಇರ್ತಾವೆ. ಅವೆಲ್ಲ ಏನು ಅಂದ್ರೆ ನಾ ಹೇಳ್ತಕ್ಕಂಥ ತಾತ್ಪರ್ಯ ಏನಂದ್ರೆ, ಒಟ್ಟಾರೆ ಈ ಬಸವ ಸಂಸ್ಕೃತಿ ಅಭಿಯಾನ ಭಾಳ ಯಶಸ್ವಿ ಆಯ್ತದ. ಅದು ಯಾವ ತಾರೀಕಿಗೆ ನಿರ್ಧಾರ ಮಾಡಿರ್ತದ ಅದೇ ತಾರೀಕಿನಿಂದ ಅದು ಹೊರಡ್ತದೆ. ಮತ್ತು ಅದರ ಜೊತೆ ಆಯಾ ಜಿಲ್ಲಾದಾಗಿರುವಂಥ ಒಂದು 10, 15, 20 ಹಿಂಗೆ ಸ್ವಾಮಿಗಳು ಆಯಾ ಭಾಗದವ್ರು ಅಲ್ಲಲ್ಲಿ ಇರ್ತಾರೆ. ಅಖಂಡವಾಗಿ ಎಲ್ಲ ಕಡೆ ಇರೋರ್ನು ಕೆಲವು ಸ್ವಾಮಿಗಳು ಫಿಕ್ಸ್ ಅರ. ಹೀಗೆಲ್ಲ ನಡೆದು ಮಾತಾಡೋದು, ಚರ್ಚೆ, ಯಾರು ಇರ್ಬೇಕು, ಎಲ್ಲಿ ಯಾರು ಇರ್ಬೇಕು ಎಲ್ಲ ನಡೆದದ. ಅದಕ್ಕೆ ಇದು ಖಂಡಿತವಾಗಿಯೂ ಸಂಸ್ಕೃತಿ ಅಭಿಯಾನ ಯಶಸ್ವಿ ಆಗ್ತದೆ. ಮತ್ತು ಅದನ್ನು ಈಗಾಗಲೇ ನಿರ್ಧಾರ ಮಾಡಿದ್ದೇ ಅದ, ಅದು ಸಿದ್ಧತೆಯೂ ಎಲ್ಲ ನಡೆದದ. ಪತ್ರ ವ್ಯವಹಾರ ನಡೆದದ. ಆಯಾ ಲಿಂಗಾಯತ್ ಜಾಗತಿಕ ಲಿಂಗಾಯತ್ ಮಹಾಸಭಾ ಕಡೆ ಎಲ್ಲ ಜಿಲ್ಲೆಯ ಕಾರ್ಯಕರ್ತರಿಗೆಲ್ಲ ಅವರು ಫೋನಿನ ಮೂಲಕ, ಪತ್ರದ ಮೂಲಕ ಹೇಳ್ತಾ ಇದ್ದಾರೆ. ಎಲ್ಲ ರೀತಿಯಿಂದ ಸಿದ್ಧತೆ ಶುರು ಆಗ್ಯದ, ಪ್ರಾರಂಭ ಆಗ್ಯದ. ಅದಕ್ಕೆ ನೀವೆಲ್ಲ ಬಂದು, ಅಂದರೆ ಈಗ ನೀವು ಬಂದಿರಿ, ಮತ್ತೊಬ್ರು ಬರಬಾರ್ದು ಅಂತ ನಾಳೆ ಒಂದು ನಾವು ಸ್ಟೇಟ್ಮೆಂಟೇ ನಾವೇ ಕೊಟ್ಬಿಡ್ತೀವಿ. ಯಾಕಂದ್ರೆ ಈಗ ನೀವು ಬಂದಾಗ ಮತ್ತೊಂದು ಜಿಲ್ಲೆದವ್ರು ಬಂದ್ರಂತಂದ್ರೆ ಇದಾಗಬಾರ್ದು. ನಾಳೆ ಒಂದು ಇಲ್ಲ ಇಲ್ಲ, ನಮ್ಗೆ ಅರ್ಥ ಆಯಿತು.
ಎಲ್ಲ ಕಳಕಳಿಯಿಂದ ಬರಬೇಕು.
ಕಳಕಳಿ ಕಳಕಳಿನೇ ಅದ, ಕಳಕಳಿ ಅದಂತ ಬಂದಿದ್ದು ನಮಗೂ ಖುಷಿ ಆಗ್ಯದ. ನಮಗೇನು ಬಂದಾರ ಅನ್ಸುತ್ತೆ, ನಮಗೆ ಕೋಪ ತಾಪ ಇಲ್ಲ. ಅದಕ್ಕೆ ನಾವೆಲ್ಲರೂ ಅದೆಲ್ಲರೂ ಸೇರಿ ನಿಮಗೂ ಏನಾರು ಯೋಜನೆ ಹೊಳೆದ್ರೆ ಯಾವ ಜಿಲ್ಲೆ ಮಾಡ್ಬೇಕು, ಹೆಂಗೆ ಕಮಿಟಿ ಮಾಡ್ಬೇಕು. ಯಾಕಂದ್ರೆ ಅದು ಹೆಚ್ಚಾಗಿ ಈ ಸ್ವಾಮಿಗಳ ದಂಧೆ ಕೆಲಸ ತಿಳ್ಕೊಳಕ್ಕೂ ಬರಲ್ಲ ಕೆಲವರಿಗೆ. ಅದೊಂದು ನ್ಯಾಕ್ ಇರ್ತದೆ. ಹಂಗೆ ಅದೆಲ್ಲನೂ ಎಲ್ಲ ಹೆಂಗೆ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಇನ್ನೂ ಏನಾರ ಈಗ ಗುರೂಜಿಯವರೆಲ್ಲ ಸಲಹೆಗಳು ನೀವು ಕೊಟ್ಟಿರಿ ಇದ್ರಾಗ ಅದಾನೆ.
ಅದ ಅದ.
ಹಾಂ, ಅದಕ್ಕೆ ಅವೆಲ್ಲ ನೋಡ್ತೀವಿ, ಪುಸ್ತಕ ಅದಲ್ಲದೆ ಮತ್ತೆ ಹೆಂಗೆ ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಬಾಗೇವಾಡಿಯಿಂದ ಪ್ರಾರಂಭ ಮಾಡಬೇಕಂತ ಡಿಸೈಡ್ ಆಗ್ಯದ. ಈ ಬಾಗೇವಾಡಿಯಿಂದ ಪ್ರಾರಂಭ ಮಾಡಿ ಅದು ಎಂಡ್ ಬೆಂಗಳೂರಿಗೆ ಮುಗಿಬೇಕು ಅಂತ ನಿರ್ಧಾರ ಆಗ್ಯದ. ಆ ನಿರ್ಧಾರದಂಗೆ ಈಗ ಅದೊಂದು ಇದು ಮಾಡಿಸಿರ್ತಾರೆ ಲಾರಿ ಮೇಲೆ ಅದು ಎಲ್ಲ ರಥ, ಅದಕ್ಕೆ ಏನಂತಾರೆ, ಎಲ್ಲ ಶರಣರು, ಹಾಂ, ಅದು ಮಾಡಿಸಿ ಈಗಾಗಲೇ ಆರ್ಡರ್ ಕೊಟ್ಟಾರ. ಅದು ಅದು ಸಿದ್ಧತೆ ನಡೆದದ. ಮತ್ತು ಎಲ್ಲ ರೀತಿಯಿಂದ ತಯಾರಿ ನಡೆದದ. ಎಲ್ಲ ಚಂದ ಆಗ್ತದೆ. ಅದಕ್ಕೆ ನೀವು ಎಲ್ಲರೂ ಸಹಕಾರ ಮಾಡಿರಿ. ಈಗ ನಮ್ಮ ಜಿಲ್ಲೆಗೆ ಬಂದಾಗ ಹಾಗೆ ಮಾಡ್ತೀವಿ. ಮತ್ತು ಎಲ್ಲ ಜಿಲ್ಲೆದಾಗ ಯಾವ ರೀತಿ ಮಾಡ್ಬೇಕಂತ ಏನಾರು ಆಲೋಚನೆ ಬಂದು ಹೇಳ್ಬೋದು. ಮುಕ್ತ ಮನಸ್ಸಿನ ಸ್ವಾಗತ ಇದೆ. ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ನೀವು ಬಂದಿದ್ದು ಬಹಳ ಸಂತೋಷ, ಖುಷಿ ಆಗ್ಯದ, ಆನಂದ ಆಗ್ಯದ. ಎಲ್ಲರೂ ಪ್ರಸಾದ ತೊಗೊಂಡು ಹೋಗ್ಬೇಕು, ಹಾಗೆ ಹೋಗಬಾರ್ದು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ ಎರಡು ಮಾತನ್ನು ಮುಕ್ತಾಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರ ನಯನ ಮುರುಂಗಿಯಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೆ ಅತ್ಯಂತ ಕಳಕಳಿಯ ಮಾರ್ಗದರ್ಶನ ಮಾಡಿರುವಂಥ ಪರಮ ಪೂಜ್ಯ ನಾಡೋಜ ಲಿಂಗಾಯತ ಮಠಗಳ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರ ಪರಮ ಪಾವನ ಪಾದಕ್ಕೆ ಭಕ್ತಿಯ ಶರಣು ಶರಣಾರ್ಥಿಯನ್ನು ಸಲ್ಲಿಸಿ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ರಮೇಶ್ ಮಠಪತಿಯವರ ಅದಿಯಾಗಿ ಓಂಪ್ರಕಾಶ್ ರೋಟ್ಟೆಯವರು, ಮಲ್ಲಮ್ಮ ಪಾಟೀಲರು, ಕಾಶಿನಾಥ್ ಭೋರೆಯವರು,
ಗಣಾಚಾರ್ಯ. ಗಣಾಚಾರ್ಯ.
ಗಣಾಚಾರ್ಯವರಿಗೂ, ನಮ್ಮ ಗುಂಡಪ್ಪ ಸಂಗಮ್ಕರ್ ಅವರಿಗೂ, ಜಯರಾಜ್ ಅವರಿಗೂ, ಸಂತೋಷ್ ಹಡಪದ್ರವರಿಗೂ, ವೀರಣ್ಣ ಕುಂಬಾಶರಣರಿಗೂ, ನಮ್ಮ ಕಸಪ ಅಧ್ಯಕ್ಷ ನಾಗಭೂಷಣ್ ಮಾಮಡಿಯವರಿಗೂ, ನೆರೆದಿರ್ತಕ್ಕಂಥ ಎಲ್ಲ ಶರಣರಿಗೂ ಶರಣೀಯರಿಗೂ ಮತ್ತು ನಮ್ಮ Shantayya Swami ಯವರಿಗೂ,
ಬೀದರ್ ಜಗದೀಶ್ ಬಿರಾದಾರ್.
ಜಗದೀಶ್ ಬಿರಾದರ್ ಅವರಿಗೂ, ತಮ್ಮೆಲ್ಲರಿಗೂ ಅವರಿವರೆನ್ನೋದು ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು, ವಂದನೆಗಳು, ಧನ್ಯವಾದಗಳು.